ನಮಸ್ತೆ ಫ್ರೆಂಡ್ಸ್, ನಿಮ್ಮ ಉಷಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ಸುಮಂತ ಮಾತನಾಡ್ತಾ ಇದ್ದೀನಿ. ಮೆಡಿಟೇಷನ್ ಮಾಡ್ತಾ ಇರುವಂಥ ನನ್ನೆಲ್ಲ ಆತ್ಮ ಬಂಧುಗಳಿಗೆ ನಮಸ್ಕಾರಗಳನ್ನ ಮತ್ತೊಂದು ಸಲ ತಿಳಿಸ್ತಾ ಫ್ರೆಂಡ್ಸ್, ಇವತ್ತು ನಾನೊಂದು ಟಿಪ್ಸ್ ಹೇಳ್ತಾ ಇದ್ದೀನಿ. ಏನಂದರೆ, ನೀವೆಲ್ಲರೂ ಮೆಡಿಟೇಷನ್ ಮಾಡೋದಕ್ಕೆ ಬಂದಿರ್ತೀರ ಫ್ರೆಂಡ್ಸ್. ಒಂದೊಂದು ಒಂದೊಂದು ಯಾ ಯಾರೇ ಕೂಡ ಮೆಡಿಟೇಷನಿಗೆ ಬರಬೇಕಾದ್ರೆ ತನ್ನದೇ ಆದಂತಹ ಪ್ರಾಬ್ಲಮ್ನ ತೊಗೊಂಡು ಬಂದಿರ್ತೀರ. ಒಬ್ಬರಿಗೆ ತಲೆನೋವಿರುತ್ತೆ, ಒಬ್ರಿಗೆ ಮೈಕೈ ನೋವಿರುತ್ತೆ, ಒಬ್ಬರಿಗೆ ಸ್ಕಿನ್ ಪ್ರಾಬ್ಲಮ್ ಇರುತ್ತೆ, ಒಬ್ಬರಿಗೆ ಬೇರೆ ಇನ್ನೇನೇನೋ ಪ್ರಾಬ್ಲಮ್ ಇರುತ್ತೆ, ಸಾಂಸಾರಿಕವಾಗಿ ತೊಂದರೆ ಇರುತ್ತೆ, ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಫೈನಾನ್ಷಿಯಲಿ ಏನು ಯಾವುದಾದ್ರೂ ಒಂದು ತೊಂದರೆಗೋಸ್ಕರ ನಾವು ಆಧ್ಯಾತ್ಮಿಕ ಚಿಕಿತ್ಸಾ ವಿಧಾನಕ್ಕೆ ನಾವು ಬಂದಿರ್ತೀವಿ. ಆಧ್ಯಾತ್ಮಿಕ ಚಿಕಿತ್ಸಾ ವಿಧಾನ ಅಂದರೆ ಮೆಡಿಟೇಷನ್. ಕಾಸ್ಮಿಕ್ ಎನರ್ಜಿಯನ್ನು ತಗೊಂಡು ಎಲ್ಲ ನೆಗೆಟಿವಿಟಿಯನ್ನು ರಿಮೂವ್ ಮಾಡ್ಕೊಳ್ಳುವಂಥ ಶಕ್ತಿನ, ಆಧ್ಯಾತ್ಮಿಕ ಶಕ್ತಿನ ಔಷಧಿಯಾಗಿ ನಮ್ಮ ದೇಹಕ್ಕೆ ತಗೋತೀವಿ ಫ್ರೆಂಡ್ಸ್. ಮೆಡಿಟೇಷನ್ ಮಾಡ್ತಾ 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 ನಮ್ಮ ದೇಹದಲ್ಲಿರುವ ಎಲ್ಲ ನೆಗೆಟಿವಿಟಿನ ರಿಮೂವ್ ಮಾಡ್ಕೊಳ್ಳೋ ಶಕ್ತಿಯನ್ನು ಕಾಸ್ಮಿಕ್ ಎನರ್ಜಿ ನಮಗೆ ಕೊಡುತ್ತೆ. ಆದ್ದರಿಂದ ನಾವು ಎಲ್ಲರೂ ಕಾಸ್ಮಿಕ್ ಎನರ್ಜಿನ ತಗೊಳ್ಳೋದಕ್ಕೋಸ್ಕರ ನಾವು ಮೆಡಿಟೇಷನ್ ಮಾಡ್ತಾ ಇರ್ತೀವಿ. ಈಗ ಎಲ್ಲ ಏನೇನು ಮೆಡಿಟೇಷನ್ ಮಾಡ್ತಾ ಇರ್ತೀರಾ ಅವರು, ಈಗ ಪ್ರಾರಂಭ ಈಗ ನೀವು ಒಂದು ವರ್ಷದಿಂದ ಮಾಡಿರ್ತೀರಾ ಅಂದರೆ ಈಗ ನಿಮ್ಮ ದೇಹದಲ್ಲಿ ಒಂದು ಆಧ್ಯಾತ್ಮಿಕ ಶಕ್ತಿಯ ಅಂದರೆ ಪ್ರಾಣಶಕ್ತಿಯ ಹರಿವಿಕೆ ದೇಹದಲ್ಲಿ ತುಂಬಿರುತ್ತೆ. ಈಗ ನಿಮ್ಮ ಒಂದು ನೀವು ಮೆಡಿಟೇಷನ್ ಮಾಡ್ತಾ ಇರ್ತೀರಾ ಅಂದರೆ ನಿಮ್ಮ ದೇಹದಲ್ಲಿ ಒಂದೊಂದು ಬದಲಾವಣೆಗಳನ್ನು ನೀವು ಕಾಣ್ತೀರಾ. ಅಂದರೆ ಒಬ್ಬರಿಗೆ ತಲೆನೋವು ಬರೋವಂಥದ್ದು, ವಾಕರಿಕೆ ಆಗುವಂಥದ್ದು, ತುಂಬ ನಿದ್ರೆ ಬರುವಂಥದ್ದು, ಮತ್ತು ಇನ್ನೂ ತುಂಬ ಹಲವಾರು ಹಿಂಸೆಗಳಾಗ್ತಾ ಇರುತ್ತೆ ನಿಮ್ಮ ದೇಹದಲ್ಲಿ. ಬೆನ್ನಿನ ಭಾಗ ನೋವು ಬರುವಂಥದ್ದು, ಕೈಗಳು ನೋವು ಬರೋ ಅಂಥದ್ದು, ಕಾಲುಗಳು ನೋವು ಬರೋ ಅಂಥದ್ದು, ಕೈ ಚುಚ್ಚುವಂಥದ್ದು, ಬಾಡಿ ಹೀಟ್ ಆಗುವಂಥದ್ದು, ತಲೆನೋವು ಬರುವಂಥದ್ದು, ಇದೆಲ್ಲ ನಿಮ್ಮ ದೇಹದಲ್ಲಿ ನಿಮ್ಮ ಎನರ್ಜಿ ಏನು ಕಾಸ್ಮಿಕ್ ಎನರ್ಜಿ ನೀವು ಮೆಡಿಟೇಷನ್ನಲ್ಲಿ ನೀವು ತಗೊಂಡಿರ್ತೀರ, ಆ ಎನರ್ಜಿಯಿಂದ ಆಗ್ತಾ ಇರುವಂಥ ಬದಲಾವಣೆಗಳು. ಅಂದರೆ ನಿಮ್ಮ ದೇಹದಲ್ಲಿ ಮೆಡಿಟೇಷನ್ಗೆ ಬರೋದಕ್ಕಿಂತ ಮುಂಚೆ ಇದ್ದಂತಹ ನೆಗೆಟಿವಿಟಿಗಳು ಮತ್ತು ಗತ ಜನ್ಮದ ಕರ್ಮಗಳನ್ನು ಆ ಮೆಡಿಟೇಷನ್ ಶಕ್ತಿ ಬರ್ನ್ ಮಾಡ್ತಾ ಇರುತ್ತೆ, ನೆಗೆಟಿವಿಟಿನ ಬರ್ನ್ ಮಾಡ್ತಾ ಇರುತ್ತೆ. ಆದ್ದರಿಂದಾಗಿ ಮತ್ತು ನಿಮ್ಮ ನಿಮಗೆ ಮೆಡಿಟೇಷನ್ ಮಾಡೋಕ್ಕೆ ಪ್ರಾರಂಭಕ್ಕೆ ಬಂದಾಗ ನೀವು ಪ್ರಾರಂಭದಲ್ಲಿ ನಿದ್ರೆ, ತುಂಬ ನಿದ್ರೆ ಬರೋದನ್ನು ಕಾಣ್ತೀರಾ. ಅದು ಕೂಡ ನಿಮ್ಮ ದೇಹದಲ್ಲಿರುವ ನೆಗೆಟಿವಿಟಿನ ಸಂಪೂರ್ಣವಾಗಿ ಹೊರಗಾಗ್ತಾ ಇರುತ್ತೆ. ಮತ್ತು ಈ ಎಲ್ಲ ಪ್ರೋಸೆಸ್ಗಳು, ಈ ನಾನು ಏನು ಹೇಳಿದೆ ಈ ಥರದ್ದೆಲ್ಲ ಆಗುತ್ತೆ ನಿಮ್ಮ ಬಾಡಿನಲ್ಲಿ ತೊಂದರೆಗಳು ಅಂತ ಹೇಳಿದ್ರೆ, ನಿಮ್ಮ ದೇಹದಲ್ಲಿರುವ ಪ್ರತಿಬಂಧಕಗಳೇನಿದ್ದಾವೆ, ನಿಮ್ಮ ಆರಾದಲ್ಲಿ ದೇಹದಲ್ಲಿರುವಂಥ ಎಲ್ಲ ಪ್ರತಿಬಂಧಕಗಳನ್ನು ತೆಗೆದು ಹೊರಗಾಕುವಂತಹ ಕೆಲಸವನ್ನು ನಮ್ಮ ಕಾಸ್ಮಿಕ್ ಎನರ್ಜಿ ಮೆಡಿಟೇಷನ್ನ ಶಕ್ತಿ ಮಾಡ್ತಾ ಇರುತ್ತೆ ಫ್ರೆಂಡ್ಸ್.
ಈಗ ನಾವು ಈ ಒಂದು ಎಕ್ಸಾಂಪಲ್ ತಗೋತೀನಿ. ಇವಾಗ ನೀವು ತುಂಬ ತಲೆನೋವು ಬ ನಿಂದ ಬಳಲ್ತಾ ಇದ್ದೀರಾ ಅಂದರೆ, ಈಗ ನಿಮಗೆ ತುಂಬ ತಲೆನೋವು ಬರ್ತಾ ಇರುತ್ತೆ. ಆ ತಲೆನೋವುಗೋಸ್ಕರನೇ ನೀವು ಮೆಡಿಟೇಷನಿಗೆ ಬಂದಿರ್ತೀರ. ಆ ಪ್ರಾಬ್ಲಮ್ನ ನಾನು ರಿಲೀಸ್ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ನೀವು ಬಂದಿರ್ತೀರಾ ಅಂತ ನೀವು ಅಂದ್ಕೊಳ್ಳೋದಾದರೆ, ಮೆಡಿಟೇಷನ್ ಮಾಡ್ತಾ ಮಾಡ್ತಾ ಸಂಪೂರ್ಣವಾಗಿ ತಲೆನೋವು ಕಡಿಮೆ ಆಗಿರುತ್ತೆ. ಆದರೆ ಮತ್ತೆ ಮಧ್ಯದಲ್ಲಿ ಪ್ರಾರಂಭ ಆಗುತ್ತೆ. ಅರೆ, ನಾನು ಮೆಡಿಟೇಷನ್ ಮಾಡ್ತಾ ಇರ್ತೀನಿ, ಆದರೂ ಏನಕ್ಕೋ ನಂಗೆ ತಲೆನೋವು ಬರ್ತಾ ಇದೆ ಅಂತ ನೀವು ಅಂದ್ಕೊಳ್ಳೋದಾದರೆ, ಆ ಜಾಗದಲ್ಲಿ ಸಂಪೂರ್ಣವಾಗಿ ಮೆಡಿಟೇಷನ್ ಶಕ್ತಿ ಈ ಏನು ತಲೆನೋವು ಬರ್ತಾ ಇತ್ತು ಆ ಜಾಗದಲ್ಲಿ ಇನ್ನೂ ಇರುವಂಥ ಪ್ರಾಬ್ಲಮ್ನ ನಿಮಗೆ ಗೊತ್ತಿಲ್ಲದೇ ಹೀಲ್ ಮಾಡಿ ಕ್ಲೆನ್ಸ್ ಮಾಡ್ತಾ ಇರುತ್ತೆ. ಅಲ್ಲಿ ಕ್ಲೆನ್ಸಿಂಗ್ ಪ್ರೋಸೆಸ್ ನಡೆಸ್ತಾ ಇರುತ್ತೆ. ಅದಕ್ಕೆ ಇನ್ನೂ ಪೂರ್ತಿಯಾಗಿ ಅಲ್ಲಿ ಎಲ್ಲ ನಾವು ಹೋಗೋದಕ್ಕೆ ಮತ್ತು ನೆಗೆಟಿವಿಟಿ ಆ ರೀತಿಯಲ್ಲಿ ನಿಮ್ಮಿಂದ ಹೊರಗೆ ಹೋಗ್ತಾ ಇರುತ್ತೆ. ತಲೆನೋವು ಮುಖಾಂತರ ಜಾಸ್ತಿ ಏನೇನಾದರೂ ಒಂದು ಬಾಡಿನಲ್ಲಿ ಬದಲಾವಣೆಗಳನ್ನು ಮಾನಸಿಕವಾಗಿ ದೈಹಿಕವಾಗಿ ಯಾವುದಾದ್ರೂ ಒಂದು ಬದಲಾವಣೆಯ ಮುಖಾಂತರ ನಿಮ್ಮಿಂದ ಹೊರಗೆ ಹೋಗ್ತಾ ಇರುತ್ತೆ ಫ್ರೆಂಡ್ಸ್. ಮತ್ತು ಇನ್ನೊಂದು, ನಾವು ಬಾಡಿನಲ್ಲಿ ಹಿಂಗೆ ಶಕ್ತಿ ಜಾಸ್ತಿ ಆದಾಗ ನಾವು ಏನು ಮಾಡಬೇಕು ಅಂತ ಅನ್ನೋದಾದರೆ, ಈಗ ಬೇರೆ ನಾವು ಚಿಕಿತ್ಸಾ ವಿಧಾನಕ್ಕೆ ಬರೋದಾದರೆ ಅಲ್ಲಿ ಕ್ಲೆನ್ಸಿಂಗ್ ಪ್ರೋಸೆಸ್ ಅಂತ ಏನು ನಾವು ಇದರಲ್ಲಿ ಈಗ ನಡೀತಾ ಇದೆ ನಿಮ್ಮ ಬಾಡಿಲಿ ಅಂತ ನಾನು ಏನಂತೀನಿ, ಆ ಕ್ಲೆನ್ಸಿಂಗ್ ಪ್ರೋಸೆಸ್ನ ಅರ್ಥನೇ ಮಾಡ್ಕೊಳ್ಳಲ್ಲ. ಅಂದರೆ ಅಲ್ಲಿ ಚಿಕಿತ್ಸಾ ವಿಧಾನಗಳನ್ನು ಹೇಳ್ಕೊಡ್ತಾರೆ. ಈಗ ರೇಖಿ ಮತ್ತು ರಾಜಕ್ರಿಯಾ ರೇಖಿ, ಅದರಲ್ಲಿ ಆ ಕ್ಲೆನ್ಸಿಂಗ್ ಪ್ರೋಸೆಸ್ ಮಾಡೋದಕ್ಕೆ ಬಿಡಲ್ಲ. ಏನಂದರೆ ಅಲ್ಲಿ ಜಾಸ್ತಿ ಎನರ್ಜಿ ಆಗಿದೆ, ಜಾಸ್ತಿ ಎನರ್ಜಿ ತಗೋಬೇಡಿ ಅಂತಲೇ ಹೇಳ್ತಾರೆ. ಆದರೆ ನಾವು ಮೆಡಿಟೇಷನ್ನಿಗೆ ಬಂದಾಗ ಜಾಸ್ತಿ ಎನರ್ಜಿ ತಗೊಳ್ಳಿ, ಇನ್ನೂ ಜಾಸ್ತಿ ಎನರ್ಜಿ ತಗೊಳ್ಳಿ ಅಂತ ಹೇಳ್ತೀವಿ. ಯಾಕಂದರೆ ಜಾಸ್ತಿ ಜಾಸ್ತಿ ಎನರ್ಜಿಯನ್ನು ನಾವು ತಗೊಳ್ತಾ ಹೋಗ್ತಾ ಇದ್ದಂಗೆ ಮೆಡಿಟೇಷನ್ನಲ್ಲಿ ಎನರ್ಜಿ ಏನು ತಗೋತಾ ಇರ್ತೀವಿ ಅದು ಔಷಧಿಯಾಗಿ ನಮ್ಮ ದೇಹದಲ್ಲಿ ಪ್ರಭಾವ ಬೀರುತ್ತೆ. ಔಷಧಿ ಹೇಗೆ ನಾವು ಏನಾದರೂ ಒಂದು ತಲೆನೋವು ಬಂದಿರುತ್ತೆ, ತಲೆನೋವು ಹೋಗದೇ ಇದ್ದಾಗ ಮತ್ತೊಂದಿಷ್ಟು ವಿಕ್ಸ್ನೋ ಅಯೋಡಿಕ್ಸು ಏನೇನೋ ಏನೇನೋ ಬರುತ್ತಲ್ಲ ಅದನ್ನೆಲ್ಲ ನಾವು ಹಚ್ಕೋತೀವಿ ಅನ್ನೋದಾದರೆ, ಇನ್ನೂ ಜಾಸ್ತಿ ಆದರೆ ಮತ್ತೆ ಅದ್ರ ಮೇಲೆ ಔಷಧಿ ಹಚ್ತೀವಿ, ಇನ್ನೂ ಜಾಸ್ತಿ ಆದರೆ ಹಾಸ್ಪಿಟಲ್ಗೆ ಹೋಗ್ತೀವಿ, ಏನಾದರೂ ಮಾಡಿ ಅದನ್ನು ಕಡಿಮೆ ಮಾಡ್ಕೋಬೇಕು ಅಂತ. ಹಾಗೆ ಈಗ ನಿಮಗೇನಾದರೂ ಒಂದು ದೇಹದಲ್ಲಿ ಬದಲಾವಣೆ ಆಗ್ತಾ ಇದೆ ಅನ್ನೋದಾದರೆ, ಓ ಇದೀಗ ಆಗ್ತಾ ಇದೆಯಲ್ಲ, ನಾನು ಯಾಕೋ ಸುಸ್ತಾಗಿದ್ದೀನಿ, ನನಗೆ ಯಾಕೋ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಅದನ್ನು ಸ್ಟಾಪ್ ಮಾಡಬೇಡಿ. ನಿಮ್ಮ ದೇಹದಲ್ಲಾಗ್ತಾ ಇರೋ ಮೆಡಿಟೇಷನ್ನ ಶಕ್ತಿಯನ್ನು ನೀವು ಮತ್ತಷ್ಟು ಪಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿ. ಯಾವಾಗ ನೀವು ಇನ್ನಷ್ಟು ಶಕ್ತಿಯನ್ನು ತುಂಬ್ತೀರೋ ಔಷಧಿ ಜೊತೆಗೆ ಇನ್ನೊಂದಿಷ್ಟು, ಈಗ ಆಯುರ್ವೇದಿಕ್ ಔಷಧಿ ಹಚ್ಚಿದ್ದೀರಾ ಅಂದರೆ ಅದ್ರ ಮೇಲೆ ಇನ್ನೊಂದು ಇನ್ನೊಂದು ಥರದ ಆಯುರ್ವೇದಿಕ್ ಇನ್ನೊಬ್ರು ಯಾರೋ ಹೇಳಿದರು ಅದನ್ನು ಹಚ್ಕೊಂಡೆ ಅನ್ನೋ ಥರ, ಮದ್ದು ಮೇಲೆ ಮದ್ದು ಮದ್ದು ಮೇಲೆ ಬಿದ್ದರೆ ಮದ್ದು ಬಿದ್ದರೆ ಹೇಗೆ ಗಾಯ ವಾಸಿಯಾಗುತ್ತೋ ಹಾಗೆ ಮೆಡಿಟೇಷನ್ನಂತೂ ಖಂಡಿತ ಬಿಡೋದೇ ಬೇಡ. ನೀವು ಅದನ್ನು ಮುಂದುವರಿಸ್ತಾ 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 ನಿಮಗೆ ಏನು ತಲೆನೋವು ಬರ್ತಾಯಿತ್ತು, ನಿಮ್ಮ ದೇಹದಲ್ಲಿ ಏನೇನು ಪರಿವರ್ತನೆಗಳಾಗ್ತಾಯಿತ್ತು ಅದೆಲ್ಲ ಸಂಪೂರ್ಣವಾಗಿ ಆಗಿ ನಿಮ್ಮ ದೇಹದಲ್ಲಿ ಪರಿವರ್ತನೆಯಾಗಿ ಬದಲಾವಣೆಯನ್ನು ತಂದುಕೊಡುತ್ತೆ. ಅದು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ದಿನಾಲೂ ಬಿಡ್ದಂಗೆ ಮಾಡಬೇಕು ಫ್ರೆಂಡ್ಸ್, ಒಂದು ದಿನನೂ ಬಿಡ್ದಂಗೆ ನೀವು ಮೆಡಿಟೇಷನ್ ಮಾಡ್ತಾ ಬರಬೇಕು. ಇದರಿಂದ ಕ್ಲೆನ್ಸಿಂಗ್ ಪ್ರೋಸೆಸ್ ನಿಮ್ಮ ಇಡೀ ದೇಹದಲ್ಲೇ ಆಗಬೇಕು. ಬರೀ ತಲೆನೋವಲ್ಲ, ಮೈಕೈ ನೋವಲ್ಲ, ಇದೆಲ್ಲ ಚಿಕ್ಕ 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 ಚಿಕ್ಕದು. ಹೇಗೆ ಅಂದರೆ, ಈಗ ನೀವು ಮೆಡಿಟೇಷನಿಗೆ ಬಂದಿರ್ತೀರಾ, ಬಂದಾಗಿ ಒಂದು ಮೂರರಿಂದ ನಾಲ್ಕೈದು ಆರು ತಿಂಗಳು ಮೆಡಿಟೇಷನ್ ಮಾಡ್ತೀರಾ. ಅವು ಚಿಕ್ಕ ಚಿಕ್ಕ ತೊಂದರೆಗಳು, ತಲೆನೋವು ಬರ್ತಾ ಇರುತ್ತಾ, ಓ ನನ್ನ ದೇಹದಲ್ಲಿ ಅಲ್ಲೇನೋ ಪ್ರಾಬ್ಲಮ್ ಇತ್ತು ಅದು ಹೀಲ್ ಆಗ್ತಾ ಇದೆ ಅಂತ ನೀವು ಅನ್ಕೋತೀರಾ. ಮೈಕೈ ನೋವು ಇತ್ತಾ ಅದೇ ಅನ್ಕೋತೀರಾ. ಆಗಲ್ಲ ಫ್ರೆಂಡ್ಸ್, ಬರೀ ಎಲ್ಲ ಇದು ಚಿಕ್ಕ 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 ಚಿಕ್ಕದು. ಯಾವಾಗ ಇಡೀ ದೇಹದಲ್ಲೇ ಆ ಪ್ರೋಸೆಸ್ ನಡಿಬೇಕು ಫ್ರೆಂಡ್ಸ್ ಅಂದರೆ, ಇಡೀ ನಿಮ್ಮ ದೇಹದ ಒಂದೊಂದು ಕಣ ಕಣದಲ್ಲೂ ಆ ನೋವು ಪ್ರೋಸೆಸ್ ಏನಿದೆ ಆ ಶಕ್ತಿ ನಿಮ್ಮ ದೇಹದಲ್ಲಿ ಬರಬೇಕು. ನಿಮ್ಮ ಶಕ್ತಿಯ ಎನರ್ಜಿ, ಆ ರೇಖಿ ಸಾರಿ ಆ ಮೆಡಿಟೇಷನ್ನ ಎನರ್ಜಿ ನಿಮ್ಮ ಇಡೀ ದೇಹದಲ್ಲಿ ಪ್ರವಾಹ ಆಗಬೇಕು. ಆ ಪ್ರವಾಹ ಹೇಗಿರಬೇಕು ಅಂದರೆ, ಅದು ಹೇಗಿರಬೇಕು ಅಂದರೆ ಒಬ್ಬೊಬ್ಬರಿಗೂ ಒಂದೊಂದು ಥರ ಅನುಭವ ಆಗುತ್ತೆ. ಯಾಕಂದರೆ ಅದು ದೇಹ ಪ್ರಕೃತಿ ಮತ್ತು ಕರ್ಮಾನುಸಾರವಾಗಿ ನಡೆಯುವಂಥದ್ದು. ಇಡೀ ದೇಹವೇ ಒಂದು ಕರೆಂಟ್ ಪಾಸ್ ಆದಂಗೆ ಆಗುತ್ತೆ ಫ್ರೆಂಡ್ಸ್. ಒಳಗಡೆಯಿಂದ ಕರೆಂಟ್ ಪಾಸ್ ಆದಂಗೆ ಹತ್ತಿ ಉರಿತಾ ಇದೆ ಅನ್ನೋ ಥರ ಆದರೆ, ಹೊರಗಡೆಯಿಂದ ಚಳಿ ಚಳಿ ಅನುಭವ ಆಗುತ್ತೆ, ನಿಲ್ಲೋದಕ್ಕೆ ಶಕ್ತಿ ಇಲ್ಲ ಅನ್ನೋ ಥರ ಆಗುತ್ತೆ. ನಾವು ಎಷ್ಟು ಆಧ್ಯಾತ್ಮಿಕವಾಗಿ ನಾವು ಪ್ರೀತಿಯಿಂದ ಮೆಡಿಟೇಷನ್ ಮಾಡ್ತಾ ಹೋಗ್ತೀವೋ, ನಾವು ಎಷ್ಟು ಮೆಡಿಟೇಷನ್ ಶಕ್ತಿನ, ಆ ಎನರ್ಜಿನ ಪ್ರೀತಿಸ್ತಾ ಎನರ್ಜಿ ತಗೋತೀವೋ, ಅದಕ್ಕಿಂತ ಹೆಚ್ಚು ನಮ್ಮನ್ನು ಅದು ಪ್ರೀತಿಸುತ್ತೆ. ನಮಗೆ ಒಂಚೂರು ನೋವಾಗಕ್ಕೆ ಬಿಡ್ದಂಗೆ ನಮ್ಮಲ್ಲಿರೋ ನೆಗೆಟಿವಿಟಿನ ಕ್ಲೀನ್ ಮಾಡೋದಕ್ಕೆ ಅದು ಕೂಡ ನಮಗೆ ಅಷ್ಟೇ ಸ್ಪಂದಿಸುತ್ತೆ ಮೆಡಿಟೇಷನ್ ಶಕ್ತಿ ಫ್ರೆಂಡ್ಸ್. ಈ ನಾನು ಏನು ಹೇಳಿದೆ, ಮೆಡಿಟೇಷನ್ ಕ್ಲೆನ್ಸಿಂಗ್ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅನ್ನೋದಾದರೆ, ನೀವು ಒಂದು ದಿನನೂ ಬಿಡ್ದಂಗೆ ಒಂದು ದಿನನೂ ಬಿಡ್ದಂಗೆ ನಿಮ್ಮ ದೇಹದಲ್ಲಿ ಒಂದೊಂದಾಗಿ ಒಂದೊಂದಾಗಿ ಬದಲಾವಣೆಗಳನ್ನು ಸೃಷ್ಟಿ ಮಾಡುತ್ತೆ. ಒಂದೊಂದು ನೋವಾಗುತ್ತೆ, ಒಂದೊಂದು ತೊಂದರೆ ಆಗುತ್ತೆ, ಹೊಟ್ಟೆ ಗುಡುಗುಡು ಅನ್ನುತ್ತೆ, ಭೇದಿ ಆಗುತ್ತೆ, ಈ ಥರದ್ದು ಒಂದೊಂದು ಪ್ರಾಬ್ಲಮ್ ಆಗ್ತಾ ಇರುತ್ತೆ. ಆವಾಗ ನೀವು ಅಯ್ಯೋ ಹಿಂಗೆಲ್ಲ ಆಗ್ತಾ ಇದೆ ಅನ್ನೋದನ್ನು ನೀವು ಮನಸ್ಸಲ್ಲಿ ಇಟ್ಕೋಬಾರ್ದು. ಅದು ಎಲ್ಲ ನಿಮ್ಗೆ ಒಳ್ಳೆಯದಕ್ಕೆ ಆಗ್ತಾ ಇದೆ, ಮುಂದೆ ಒಳ್ಳೆ ಬದಲಾವಣೆನ ತರ್ತಾ ಇರುತ್ತೆ ಅನ್ನೋದಕ್ಕೋಸ್ಕರ ನೀವು ಮೆಡಿಟೇಷನ್ ಮಾಡ್ತಾ ಹೋಗಬೇಕು. ನಾನು ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೋತಾ ಇದ್ದೀನಿ ಅಂತ ಅದನ್ನು ತಡಿಬೇಕು. ಅದಾಗ್ತಾ ಇದೆ ಅಂದರೆ ಅದನ್ನು ಹೌದು ನನಗೆ ಒಳ್ಳೆಯದೇ ಆಗ್ತಾ ಇದೆ ಅಂತ ನೀವು ಮುನ್ನುಗ್ಗೋದಕ್ಕೆ ಟ್ರೈ ಮಾಡಬೇಕು, ಇನ್ನೂ ಮೆಡಿಟೇಷನ್ ಮಾಡಬೇಕು ಫ್ರೆಂಡ್ಸ್. ಇದರಿಂದ ನೀವು ಕ್ಲೆನ್ಸಿಂಗ್ ಪ್ರೋಸೆಸ್ಗೆ ನಾನು ಏನು ಹೇಳಿದೆ, ಅದು ನಾನು ಏನು ಹೇಳಿದೆ, ಕರೆಂಟ್ ಪಾಸ್ ಆದಂಗೆ ಆಗಬೇಕು, ಇಡೀ ಒಂದೊಂದು ಕಣ ಕಣವೂ ಹೀಲ್ ಆಗಬೇಕು ಅಂತ ಆ ಥರ ಹೀಲ್ ಮಾಡಬೇಕು. ಆವಾಗ ನೀವು ಹೈಯರ್ ಸೆಲ್ಫಿಗೆ ಬರ್ತೀರಾ, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಕೋತೀರಾ, ಅದ್ಭುತವಾದ ಬದಲಾವಣೆಯನ್ನು ವಿಶ್ವಶಕ್ತಿ ನಿಮಗೆ ತಂದುಕೊಡುತ್ತೆ, ರೋಗ ಮುಕ್ತರಾಗ್ತೀರಾ, ಅಂದ್ಕೊಂಡ ಕೆಲಸಗಳು ಬೇಗ ಸಿದ್ಧಿಯಾಗುತ್ತೆ.
ಈಗ ಈಗ ನಾವು ಮೆಡಿಟೇಷನ್ ಮಾಡ್ತಾ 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 ಫ್ರೆಂಡ್ಸ್ ನಾವು ಯಾವ ಥರ ಆಗ್ತೀವಿ ಅಂದರೆ, ನಮ್ಮ ಎದುರುಗಡೆ ಬಂದಿದ್ದ ವ್ಯಕ್ತಿ ನೋಡಿದವನು ಇವನೇನು ದೈವಿಕ ಶಕ್ತಿಯನ್ನು ಒಳ್ಳುವಂಥ ಭಾವನೆ ಅವನಲ್ಲಿ ಉಂಟಾಗುತ್ತೆ. ನಾ ಇವನೇ ದೇವರು ಅನ್ನೋ ಥರ ನಾವು ಯಾವ ಮೆಡಿಟೇಷನ್ ಜಾಸ್ತಿ ಮಾಡ್ತಾ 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 ಹೋಗ್ತೀವಿ, ನೋಡೋವಂಥ ವ್ಯಕ್ತಿಗಳು ನಮ್ಮನ್ನು ನೋಡೋ ರೀತಿಯೇ ಬದಲಾಗುತ್ತೆ, ದೈವಿಕ ಶಕ್ತಿ ಅನ್ನೋ ಥರನೇ ನೋಡ್ತಾನೆ. ಆದ್ದರಿಂದ ಹೆಚ್ಚೆಚ್ಚು ಹೆಚ್ಚೆಚ್ಚು ಮೆಡಿಟೇಷನ್ ಮಾಡ್ತಾ ದೈಹಿಕವಾಗಿ ಬದಲಾವಣೆಯನ್ನು ಆಗ್ತಾ ಇರೋದನ್ನು ಪ್ರೀತಿಯಿಂದ ಸಂತೋಷದಿಂದ ಸ್ವಾಗತಿಸಿ ಫ್ರೆಂಡ್ಸ್, ರೋಗಮುಕ್ತರಾಗಿ. Thank you for watching friends.